ಹ್ಞೂ ರೀ. ಚಾಲು ಮಾಡಿರಿ. ಹ್ಞೂ ರೀ.
ಯಾರು?
ಎಷ್ಟು ವರ್ಷ ಆಯಿತು?
ಮೂವತ್ತು ವರ್ಷ ಆಯ್ತು ಮೂವತ್ತು ವರ್ಷ ಹಿಡಿದು ಅಪ್ಪರದು.
ಹ್ಞೂ.
ಪೈಲೆ ಎಲ್ಲ ದೇವ್ರುಗಳಿಗೆಲ್ಲ ದೇವ್ರು, ಆ ದೇವ್ರಿಗೆ ಈ ದೇವ್ರಿಗೆ ಎಲ್ಲ ದೇವ್ರಿಗೆ ಹೋಗ್ತಿದ್ದೀವಿ. ನಮ್ಗೆ ಗೊತ್ತಿಲ್ಲ ಸಲಕ್ಕೆಲ್ಲ, ಅರಿವಿಲ್ಲ ಸಲಕ್ಕೆಲ್ಲ ತಿರುಗಾಡಿದೇವೆ ನಾವು. ಅರಿವು ಕೊಟ್ಟು ಗುರು ಮ್ಯಾಗ, ಗುರು ಕೊಟ್ಟ ಮ್ಯಾಗ ನಾವು ಯಾವ ದೇವ್ರುಗಳಿಗೆ ಹೋಗಿಲ್ಲ. ಏಕ ದೇವ ಉಪಾಸನೆ ಮಾಡ್ಕೊಂಡು ಕೇಸಿ ಇಲ್ಲಿ ತಗ ಮೂವತ್ತು ವರ್ಷ ಹಿಡಿದಾಯ್ತು ನಾವು ಪಾಲನೆ ಮಾಡ್ಕೊಂಡು ಹೊಂಟೀವಿ ಅಂತ. ಹಾಂ,
ನಿಮ್ಮ ಹೆಸರು ಯಾರು?
ಏನು ನನ್ನ ಹೆಸರು ಬಸವರಾಜಪ್ಪ.
ಹೆಸರು? ಹ್ಞೂ. ಅಡ್ಡ ಹೆಸರು?
ಬಸವರಾಜ್ ಅಡ್ಡ ಹೆಸರು ಕರ್ಣಿಕರ್, ಬಸವರಾಜ್ ಕರ್ಣಿಕರ್ ಅಂತ.
ಪೂರ್ತಿ ಹೆಸರು, ಅಡ್ಡ ಊರ ಹೆಸರು?
ಗಡುವಂತಿ.
ಗಡವಂತಿ. ಹ್ಞೂ. ಅಂದ್ರೆ ಮೂವತ್ತು ವರ್ಷದಿಂದ ಏಕದೇವೋಪಾಸನೆ ಮಾಡ್ಕೊತ ಬರಕತ್ತೀರಿ.
ಆ ಏಕದೇವ ಉಪಾಸನೆಪ್ಪ.
ಹ್ಞೂ ಹ್ಞೂ
ಎಲ್ಲ ನಮ್ಮ ಮನೇಲಿ, ನಮ್ಮ ಮನೆಗೆ ನಮ್ಮ ಮನೆಗೆ ಹೆಂಡತಿ ಮಕ್ಕಳು ಎಲ್ಲರೂ ಒಟ್ಟು ಏನದ ಏಕದೇವ ಉಪಾಸನೆ.
ಹ್ಞೂ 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 ಹ್ಞೂ
ಅಪ್ಪರು ಏನು ನಡೆದ್ರು ಹೇಳ್ಕೊಟ್ರು, ಆ ಹೇಳ್ಕೊಟ್ಮ್ಯಾಕ ಅಪ್ಪರ ದಾರಿ ನಾವು ಯಾಕಡೆ ಬಿಟ್ಟು ಕೇಸ್ ಮತ್ತೊಂದಕ್ಕೆ ಹೋಗಿಲ್ಲ.
ಹ್ಞೂ
ಅಪ್ಪರ ಪಾಲನೆ ಮಾಡ್ಕೋತಾರೆ ಇಲ್ಲಿಗೆ ಹೊಂಟೀವಿ ಅಂತ ಹೇಳ್ರಿ.
ಹ್ಞೂ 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 ಅಪ್ಪಗಳ ಹೆಸರು ಯಾರು?
ಹಾಂ ಆಯ್ತು. ಹಾಂ, ಅಪ್ಪರ ಬಸ್ಲಿಂಗ್ ಭಾಲ್ಕಿ ಬಸ್ಲಿಂಗ್ ಪಟ್ಟದೇವರು.
ಹ್ಞೂ.
ಹಾಂ,
ಅಂದ್ರೆ ಮೂವತ್ತು ಈ ಎಷ್ಟು ವರ್ಷದಿಂದ ಇದು ಎಷ್ಟು ವರ್ಷದಿಂದ ಜಗಲಿ ಸ್ವಚ್ಛ ಐತಿ?
ಈ ಮೂವತ್ತು ವರ್ಷ ಹಿಡಿದು ಪೂರ್ವ ಜಗಲಿ ಶೆಟ್ಟಿ.
ಹ್ಞೂ, ಮೂವತ್ತು ವರ್ಷದಿಂದ ಏನು ಯಾವ
ಮೂವತ್ತು ವರ್ಷ ಹಿಡಿದು ಜಗಲಿ ಶೆಟ್ಟಿ. ಅಪ್ಪರ ಫೋಟೋ ಬಿಟ್ಟು ಮತ್ತೊಂದು ಫೋಟೋ ಯಾವುದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ ಆಯ್ತು ಆಯ್ತು. ಹಾಂ.